ಸುಮಾರು 2015ರಲ್ಲಿ DCC ಬ್ಯಾಂಕಿನ ಚುನಾವಣೆ ನಡೀತದೆ. ಅವಾಗ ಮೂರು ಗುಂಪಾಗಿದ್ದು, ಒಂದು ಲಕ್ಷ್ಮಣ್ ಸವದಿ ಅವ್ರದ್ದು, ಒಂದು ಉಮೇಶ್ ಕತ್ತಿ ಅವ್ರದ್ದು, ಒಂದು ಜಾರಕಿಹೊಳಿ ಅವ್ರದ್ದು, ಮೂರು ಗುಂಪಾಗಿ ಚುನಾವಣೆ ನಡೀತು. ತಾವೆಲ್ಲ ಪತ್ರಿಕೆಯಲ್ಲಿ ಓದಿರ್ತೀರಿ, ತಾವು ನೋಡಿರ್ತೀರಿ. ಚುನಾವಣೆ ನಡೆದಾಗ ಅವಾಗ ಮೂರು ಗುಂಪಾಗಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಜಗಳ ಆಯ್ತು, ಯಾರು ಅಧ್ಯಕ್ಷ ಆಗ್ಬೇಕು, ಯಾರು ಆಗ್ಬೇಕು, ಯಾರು ಅಂತೇಳಿ. ಅದಕ್ಕೆ ನಮ್ಮ ಕಡೆ 7 ಮಂದಿ ಡೈರೆಕ್ಟ್ ಇಟ್ಕೊಂಡು ನಾವು ಕೂತವ್ರೆ, 8 ಮಂದಿನೂ ಲಕ್ಷ್ಮಣ್ ಸವದಿ ಅವ್ರು ಇಟ್ಕೊಂಡ್ರೆ, 2 ಸೀಟು ಮಾನ್ಯ ರಮೇಶ್ ಕತ್ತಿ ಅವರು, ಆನಂದ್ ಮಾಮನಿಯವರು, ಅವ್ರು ಇಬ್ಬರು 2 ಕಡೆ ಉಳಿದ್ರೆ. ಹಿಂಗಾಗಿ ಕೂತು ಅಧ್ಯಕ್ಷರ ದೊಡ್ಡ ಪ್ರಮಾಣ ಜಗಳ ನಡೆದು ಯಾರಾಗಬೇಕಂದಾಗ ಸೊ ನಾವು ಹೇಳಿದ್ದು ಮೊದಲ, ಯಾಕಂದ್ರೆ ಉಮೇಶ್ ಕತ್ತಿ ಅವ್ರು ಇವತ್ತಿಲ್ಲ, ಅವ್ರಿಗೆ ನಾವು ಹೇಳಿದ್ದು ಯಾಕಂದ್ರೆ ನಾವತ್ತಿ ಯಾರು ಅಧ್ಯಕ್ಷರಲ್ಲ, ಉಪಾಧ್ಯಕ್ಷ ನಮ್ದತಿ, ಅಧ್ಯಕ್ಷ ಅವ್ರು ಆಗೋದು ಬೇಡ, ನಮ್ಮ ಕಡೆ ಯಾರು ಬರ್ತೀರೋ ಅವ್ರನ್ನ ಅಧ್ಯಕ್ಷ ಮಾಡ್ತಂದ್ರೆ. ಅವಾಗ ಸೊ ರಮೇಶ್ ಕತ್ತಿ ಅವರು, ಆನಂದ್ ಮಾಮನಿಯವ್ರು ಇಬ್ಬರ ಉಳಿದ್ಬಿಟ್ರು, ಲಕ್ಷ್ಮಣ್ ಸೋದರ, ಅಣ್ಣ ಸಾಹೇಬ್ ಜೊಲ್ಲೆ 8 ಮಂದಿ ಅವರೊಂದು ಗುಂಪಾಗಿ ಬೇರೆ ಹೋಗ್ಬಿಟ್ರು. ಅವ್ರೆ 7 ಮಂದಿ ನಾವು ಸಂಘ ಮಾಡಿದ್ರು, ನಾವು ಕೂತು. ಉಮೇಶ್ ಸಾವ್ಕಾರ ಫೋನ್ ಮಾಡಿದ್ರು, ಏ ಬಾಲಚಂದ್ರ ನಮ್ಮನ್ನೆಲ್ಲ ಕೈ ಕೊಟ್ಟು ಹೋದ್ರ ಅವ್ರಂದ, ಮೊನ್ನೆ ಮೊದಲೇ ಹೇಳಿನಿಲ್ಲ ಅತ್ತೆ ಇನ್ನ ಅದಕ್ಕೆ ಹೋದ್ರಂದ ಕೂಡಲೇ ಅದಕ್ಕೆ ನಾವು ಇದು ಏನೂ ಚಿಂತಿಲ್ಲ. ಆಮ್ಯಾಗ ಆನಂದ್ ಮಾಮನಿಯವರು ಸೂಚಕರಾದ ರಮೇಶ್ ಕತ್ತಿ ಅವ್ರಿಗೆ, ಇನ್ನೊಬ್ಬರು ಸೂಚಕರಾಗಿ ಅವ್ರು ಕ್ಯಾಂಡಿಡೇಟ್ ಇರಾಕಿಲ್ಲ, ಇನ್ನೊಬ್ಬರು ಸೂಚಕರು ಯಾರಾದ್ರಂದ್ರೆ ಅಣ್ಣ ಸಾಹೇಬ್ ಜೊಲ್ಲೆ ಆದ್ರ ಸೂಚಕರಾದ್ರ ಅವ್ರಿಗೆ. ಸೂಚಕರಾದ್ರು ಅವಾಗ ಅವ್ರಿಗೆ ನಾಮಿನೇಷನ್ ಆಗ ಸೂಚಕರಾಗಿ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಅವ್ರ ಕೈ ಕೊಟ್ಟು ಆ ಕಡೆ ಹೋಗ್ಬಿಟ್ರು ಲಕ್ಷ್ಮಣ್ ಸವದಿ ಅವ್ರ ಕಡೆ, ಇವರು ಆ ಕಡೆ ಹೋಗ್ಬಿಟ್ರು. ಆಮ್ಯಾಗ ಅವ್ರ ಕಡೆ ಇಬ್ಬರು ಆದ್ರ ಅವ್ರ. ಅದಕ್ಕೆ ಅವಾಗ ನಾವೆಲ್ಲರೂ ಕೂಡಿ ನಾವು ಏದು ಹೋಗ್ಬರಕ ನೀವು ಬರ್ರಿ, ನಾವು ಒಟ್ಟು ಏನಾರು ಮಾಡೋಣ ಇದ್ದೆವು. ಅವ್ರು ಇಬ್ಬರು ಬಂದರು, ನಾವು 7 ಮಂದಿ ಕೂಡಿ 9 ಮಂದಿ. ಅದು ದೊಡ್ಡ ಪ್ರಮಾಣದಾಗಿಲ್ಲ ಅಂದ್ರೆ ವೋಟಿಂಗ್ ಆಯ್ತು, ಯಾರು ಗೆಲ್ತಾರೆ ಯಾರು ಒಟ್ಟ ಗೊತ್ತಾಯ್ತು, ಯಾಕಂದ್ರೆ ಒಂದೇ ವೋಟ್ ಮ್ಯಾಗ ಫರಕಿತ್ತು. ಮಂತ್ರ ಮತದಾನ ಆಯ್ತು, ವೋಟಿಂಗ್ ನಡೀತು. ನಡೆದ ನಂತರ ಲಕ್ಷ್ಮಣ್ ಸವದಿ ಅವ್ರಿಗೆ 8 ಓಟ್ ಬಿದ್ದು, ರಮೇಶ್ ಕತ್ತಿ ಅವ್ರಿಗೆ 9 ಓಟ್ ಬಿದ್ದು, ಒಂದು ಓಟ್ಲೆ ಗೆದ್ರೆ. ಆವಾಗ ಅದಕ್ಕೆ ಅಲ್ಲಿಂದ ಇಲ್ಲಿವರೆಗೆ 9 ವರ್ಷದೊಳಗೆ ರಮೇಶ್ ಕತ್ತಿ ಅವರು DCC bank ಅಧ್ಯಕ್ಷ ಮಾಡಕ್ಕೆ ನಾವೆಲ್ಲ ಸಹಕಾರ ಕೊಟ್ಟಿದ್ದೆವು. ಎಲ್ಲ ಸಹಕಾರ ಕೊಟ್ಟು ನೀವು ಚಲೋ ಬ್ಯಾಂಕ್ ನಡೆಸ್ಬೇಕ್ರಿ ಅಂತೇಳಿ. ಅದಕ್ಕೆ ಈ ವಿಷಯ ಯಾಕೆ ಹೇಳ್ತಾನಂದ್ರೆ, 9 ವರ್ಷ ಸಹಕಾರ ಕೊಟ್ಟಾಗೂ ಜಾರಕಿಹೊಳಿ ಚಲೋ, ಅವ್ರಿಗೆ ವಿರೋಧ ಮಾಡಿದಾಗ ಜಾರಕಿಹೊಳಿ ಕೆಟ್ಟ, ಹೊರಗಿನವ್ರು ಅನ್ನೋದು. ಈಗ ನಾವು ಹೊರಗಿನವ್ರ, ಆವಾಗ ಒಳಗಿನವ್ರ. 9 ವರ್ಷ ನಾವೆಲ್ಲರೂ ಒಳಗಿನವ್ರ. ಅಂದ್ರೆ ಅವಾಗ 9 ವರ್ಷ ಅಗದಿ ಬಾಲಚಂದ್ರ ಚಲೋ, ರಮೇಶ್ ಚಲೋ, ಸತೀಶ್ ಸಾವ್ಕಾರ್ ಚಲೋ, ಅವಾಗ ಹಂಗಂದ್ರು. ಈಗ ನಾವು ಸ್ವಲ್ಪ ಅವ್ರಿಗೆ ವಿರೋಧ ಆತಂದ್ರೆ ನಮ್ಮನ್ನು ಬೇಕು ಅಂತ ಹೋಗ್ತಾರೆ. ಅಂದ್ರೆ ಇದನ್ನ ಏನು ಮಾಡೋದು, ನೀವು ಹುಕ್ಕೇರಿ ತಾಲೂಕು ಜನ ನೀವೇ ನಿರ್ಧಾರ ಮಾಡ್ಬೇಕಂದ್ರೆ ನಾವು ಹೊರಗಿನವರು ಒಳಗಿನವರು ಅಥವಾ ಎಲ್ಲರ ಜೊತೆ ಇರೋರು ಅನ್ನೋದನ್ನ ತಾವು ನಿರ್ಧಾರ ಮಾಡ್ಬೇಕಂತೇಳಿ ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಈ ವಿಷಯ ಹೇಳಕ್ ಬಂದಿದ್ದೆ ನಾ. ಯಾಕಂದ್ರೆ ಅಂದ್ರೆ ನಿಮ್ಮ ತಾಲೂಕು ಜನತೆಗೂ ಗೊತ್ತಾಗ್ಬೇಕು, ನಾವೆಲ್ಲ ಸಹಕಾರ ಕೊಟ್ಟು ಅವ್ರಿಗೆ ಇಟ್ಟೊಂದು ಶಕ್ತಿಶಾಲಿ ತುಂಬಿಸಿ. ಅವತ್ತು ಅಕಸ್ಮಾತ್ ರಮೇಶ್ ಕತ್ತಿ ಅವರು ಅಧ್ಯಕ್ಷ ಆಗ್ತಾರಕ್ಕಿಲ್ಲ ಅಂದ್ರೆ ಇವತ್ತಿನ ತನಕ ಆಗ್ತಾರಕ್ಕಿಲ್ಲ, ಲಕ್ಷ್ಮಣ್ ಸವದಿ ಅವರೇ ಅಧ್ಯಕ್ಷ ಆಗಿರ್ತಾರೆ, 10 ವರ್ಷ ಅವರೇ ಇರ್ತಿದ್ರು. ನಾವು ಆದ್ರೂ ಅವ್ರನ್ನೇ ಮಾಡೋದು ಉಮೇಶ್ ಸಾವ್ಕಾರ ಹೇಳಿದ್ದಕ್ಕಂತೇಳಿ ನಾವು ಇಷ್ಟೆಲ್ಲ ಪ್ರಾಮಾಣಿಕ ಮಾಡಿ ಎಲ್ಲ ಕೆಲಸ ಮಾಡಿದ್ರು. ಅವರೆಲ್ಲ ಕೆಲವೊಂದ್ಸಲ ತಪ್ಪುಗಳಾದ ಕೇಸಿಗೆಲ್ಲ ಆ ಕೇಸ್ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಕ್ಕೆ ನಾವೆಲ್ಲರೂ DCC bank ವಿಚಾರ ನಿಮ್ಮ ಗಮನಕ್ಕೆ ಇರಲಿ, ನಾವು ಏನೇನು ಮಾಡಿದ್ವಿ ಹೇಳಕ್ ಮಾಡಿದ್ವಿ. ಅದಕ್ಕೆ ನಾವೆಲ್ಲ ಅಂದ್ರೆ ಜನ ಏನು ಮಾಡ್ತಾರೆ ರಾಜಕಾರಣದಾಗ, ನಾವು ಅವ್ರ ಜೊತೆ ಚಲೋ ಇದ್ದಾಗ ಚಲೋ ಅಂತಾರೆ, ನಾವೇನಾದ್ರು ವಿರೋಧ ಅಂದ್ರೆ ಬೇಕು ಅಂತ ಹೋಗ್ತಾರೆ. ಅದು ರಾಜಕೀಯ ವ್ಯವಸ್ಥೆ ಹಂಗೈತಿ. ಅದಕ್ಕೆ ಇದೆಲ್ಲ ತಮ್ಮ ಗಮನಕ್ಕೆ ಇರಲಿ ಅಂತೇಳಿ ತಮ್ಮ ಈ ವಿಷಯನ 10 ವರ್ಷ ಇದ್ದಂಥ ವಿಷಯನ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ನಾವು ಹುಕ್ಕೇರಿ ಅಥವಾ ಸಂಕೇಶ್ವರ ಭಾಗದ ಬೆಳೆದು ಭಾಷಣ ಮಾಡಿ ಚುನಾವಣೆ ಯಾಕೆ ಮಾಡ್ತಾ ಇದ್ವಿ, ಯಾಕೆ ಬಂದು ಅಂದ್ರೆ ತಮಗೆಲ್ಲ ಗೊತ್ತಿರ್ಬೋದು. ಈ ವಿದ್ಯುತ್ ಸಹಕಾರಿ ಸಂಘದ ಯಾಕಂದ್ರೆ ಸುಮಾರು 6 ಜನ ಡೈರೆಕ್ಟರ್ ಎಲ್ಲರೂ ಕುಂತಾರೆ, ಜಯಗೌಡರು, ಶಶಿರಾಜ್ ಪಾಟೀಲ್ ಅವರು ಎಲ್ಲರೂ ಕುಂತಾರೆ. ಈ 6 ಜನ ಅವ್ರು ಬ್ಯಾಡ ಅಂತ ಹೇಳಿ ನಮ್ಮ ಕಡೆ ಬಂದ್ರೆ, ನಾವು ನಿಮಗೆ ಯಾರಿಗೂ ಬಾ ಅಂತೇಳಿ ಯಾರನ್ನೂ ಕರೆದಿಲ್ಲ. ಇಲ್ಲಪ್ಪ ಅವ್ರ ಜೊತೆ ನಮ್ಗೆ ಹೊಂದಾಣಿಕೆ ಆಗಿಲ್ಲ ಅಂತ ಅವರ ನಮ್ಮ ಕಡೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆ ಬಂದ್ರು. ಅವರು ಬಂದ ನಂತರ ಮತ್ತೆ ಅವ್ರು ಬಂದ್ರ ಅಂದ್ಕೊಳ್ಳಿ ಮತ್ತೆಲ್ಲ ಒಳ್ಳೇದು ಮಾಡಿ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಕೇಳಿದ್ರು, ಆಯ್ತು ಒಳ್ಳೇದಾಗೋಗಿತ್ತಂದ್ರೆ ಎಲ್ಲ ಕೂಡ ಎಂಪಿ ಮಾಡೋರು 5 ಮಂದಿ ಅದಾರು, ಇವರೆಲ್ಲ ಸೇರಿ ನೀವು ಮಾಡ್ರಿ ಅಂತಂದ್ರು. ಎಲ್ಲ ಕೂಡ ಜಯಗೌಡರನ್ನ ಅಧ್ಯಕ್ಷ ಮಾಡಿದ್ವು. ಅದಕ್ಕೆ ಈಗ ನಾವು ಯಾಕೆ ಇಲ್ಲಿ ಬಂದು ಇದನ್ನ ಗಟ್ಟಿಯಾಗಿ ಚುನಾವಣೆ ಮಾಡತ್ತಂದ್ರೆ, ಈ 6 ಜನ ನಮ್ಮ ನಂಬಿ ಬಂದಾರ. ನಾವು ಅಕಸ್ಮಾತ್ ಇವ್ನ ಕೈ ಬಿಟ್ಟು ಮೋಸ ಮಾಡಿದ್ರೆ ದೇವರನ್ನು ಮೆಚ್ಚೋದಿಲ್ಲ ನಮಗೆ. ಅದಕ್ಕೆ ದೇವರು ಮೆಚ್ಚೋದಿಲ್ಲ. ಯಾಕಂದ್ರೆ ನೋಡಪ್ಪ, ಕೆಲಸ ಇದ್ದಾಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಜಾರಕಿಹೊಳಿ ಅವರು ಇವ್ರನ್ನ ಉಪಯೋಗ ಮಾಡ್ಕೊಂಡ್ರು, ಆಮೇಲೆ ಕೈ ಬಿಟ್ಟಿರ್ತಾರೆ. ಇವತ್ತು ನಮ್ಮನ್ನು ಬೇಕಾದಾದ್ರೂ ಇವ್ರು 6 ಮಂದಿಗೆ ನಮ್ದು ಆ ಗುಂಪಿನಾಗ ಇವರ ಕ್ಯಾಂಡಿಡೇಟ್ ಆಗವ್ರ, ಇನ್ನು 5 ಮಂದಿ ಉಳಿದವ್ರು ಹೊಸ ಕ್ಯಾಂಡಿಡೇಟ್ ಮಾಡ್ತೀವಿ. ದಯಮಾಡಿ ಅವ್ರಿಗೆಲ್ಲ ನೀವು ಸಹಕಾರ ಕೊಡ್ಬೇಕು ವಿನಂತಿ ಮಾಡ್ತೀನಿ. ಯಾಕಂದ್ರೆ ಈಗ ನಾವು ಇವ್ರ ಸಂಬಂಧ ನಾವು ಚುನಾವಣೆ ಮಾಡೋರು, ಯಾಕಂದ್ರೆ ನಂಬಿ ಬಂದಂಥವನು ಯಾರನ್ನೂ ಮೋಸ ಮಾಡಬಾರ್ದು, ಕೈ ಬಿಡಬಾರ್ದು. ಅದಕ್ಕೆ ಯಾಕಂದ್ರೆ ಈಗಿನ ರಾಜಕಾರಣದೊಳಗೆ ಮುಂಜಾನೆ ಒಂದು ಮಾತಾಡ್ತಾರೆ, ಸಂಜೆಗೊಂದು ಹಂಗಾಗಬಾರ್ದು. ಇವ್ರು ಯಾಕಂದ್ರೆ ನಾಳೆ ಶಾಶ್ವತವಾಗಿ ನಮ್ಮ ನಂಬಿ ಬಂದಿದ್ರೆ ಇವ್ರಿಗೋಸ್ಕರ ಇವ್ರು 6 ಮಂದಿ ಎನ್ಕಲ್ ಮಾಡ್ಯಾರಂತೆ, ಅವ್ರು ಆರಾಮಾಗಿರ್ತಾರೆ, ಅವ್ರ ಉಸ್ತುವಾರಿ ಮಂತ್ರಿ ಅವ್ರು ಅದಾರು, ಅವ್ರು ಎಲೆಕ್ಷನ್ ಮಾಡೇ ಮಾಡ್ತಾರೆ ಅವ್ರು. ಅದಕ್ಕೆ ಹುಕ್ಕೇರಿ ಭಾಗದಾಗ ಅದಕ್ಕೆ ಇವ್ರು ನಾವು ಕೈ ಬಿಡಂಗಿಲ್ಲ, ಇವ್ರಿಗೋಸ್ಕರ ಚುನಾವಣೆ ಮಾಡ್ತಾರೆ. ಅದು ಏನು ಬೇಕಾದ ನಮ್ಗೆ ತ್ರಾಸಾದರೂ ನಾವು ಚುನಾವಣೆ ಮಾಡಬೇಕು, ಅನಿವಾರ್ಯತೆ ಇದೆ, ನಾವು ಮಾಡ್ತೀವಿ. ಅದಕ್ಕೆ ಇದಕ್ಕೋಸ್ಕರ ನಾವು ಚುನಾವಣೆ ಮಾಡ್ತೇವೆ. ಯಾರು ವಿರುದ್ಧ ಮಾಡಬೇಕು ಅಥವಾ ಯಾರಿಗೆ ನಾವು ಯಾರ ವಿರುದ್ಧ ಅಂತ ಮಾಡೋದಿಲ್ಲ. ನಮ್ಮ ನಂಬಿದ ಬಂದಂಥ ಜನಕ್ಕೆ ನಾವು ಕೈ ಬಿಡಬಾರ್ದು. ಮತ್ತು ಹುಕ್ಕೇರಿ ಭಾಗದಲ್ಲಿರುವಂಥ ಇಡೀ ಹುಕ್ಕೇರಿ ಭಾಗ ಮತ್ತು ಯಮಕನಮರಡಿ ಕ್ಷೇತ್ರದಲ್ಲಿರುವಂಥ ರೈತರಿಗೆ ವಿದ್ಯುತ್ ಸಹಕಾರಿ ಸಂಘದಿಂದ ಮುಂದಿನ ದಿನಮಾನದಲ್ಲಿ ಇನ್ನೂ ಒಳ್ಳೇದಾಗಬೇಕು. ನೀವು ಅವರಿಗೆಲ್ಲ 30 ವರ್ಷ ಅಧಿಕಾರ ಕೊಟ್ಟಿದ್ದೀರಿ, ನಮಗೊಂದು 5 ವರ್ಷ ಮಾಡಕ್ಕೆ ಕೊಡ್ರಿ, ನಮಗೂ ಅಣ್ಣಾ ಸಾಹೇಬ್ ಜೊಲ್ಲೆಗೂ ಸತೀಶ್ ಜಾರಕಿಹೊಳಿ 5 ವರ್ಷ ನಮಗೂ ಒಂದ್ಸಲ ಆಡಳಿತ ನಡ್ಸಕ್ಕೆ ಕೊಡ್ರಿ, ನಾವು ಅವ್ರಿಗೆ ಚಲೋ ಕೆಲಸ ಮಾಡಿ ತೋರಿಸ್ತೀವಿ. ಅಕಸ್ಮಾತ್ ಮಾಡಿದ್ರೆ ಅಂದ್ರೆ ನಮ್ಮನ್ನು ಬದಲಾವಣೆ ಮಾಡುವಂಥ ಶಕ್ತಿ ದೇವ್ರು ನಿಮಗೆ ಕೊಡ್ತಾನೆ, ನೀವು ಬೇಕಾದ್ರೆ ಬದಲಾವಣೆ ಮಾಡೋದು. ಅದಕ್ಕೆ ಈ ಎಲ್ಲ ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಚುನಾವಣೆ ಮಾಡ್ತಾ ಇದ್ದೇವೆ. ಅದನ್ನ ಬಿಟ್ಟು ನಮ್ಗೆ ಬೇರೆ ಯಾವುದೂ ಉದ್ದೇಶ ಇಲ್ಲ. ಅದಕ್ಕೆ ಇದೇ ಅಣ್ಣಾ ಸಾಹೇಬ್ ಜೊಲ್ಲೆ ಹೇಳ್ದಂಗೆ ಈಗ ನಮ್ಮ ಹುಕ್ಕೇರಿ ತಾಲೂಕು ವಿದ್ಯುತ್ ಸಹಕಾರ ಸಂಘ ನಮ್ಮ ಅಂದ್ರೆ ಚುನಾವಣೆ ಪ್ಯಾನೆಲ್ ಹೆಸರು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಮೇಲೆ ನಾವು ಚುನಾವಣೆ ಮಾಡೋರು. ಆ ಸಹಕಾರಿ ಪ್ಯಾನಲ್ಲು ಅಥವಾ ನಮ್ಮ BJP ಅವ್ರು ಇರ್ತಾರೋ, ಕಾಂಗ್ರೆಸ್ ಅವ್ರು ಇರ್ತಾರೋ, JDS ಇರ್ತಾರೋ, MES ಇರ್ತಾರೋ, ಎಲ್ಲರೂ ತಗೊಂಡಿದ್ದಕ್ಕೆ. ಯಾಕಂದ್ರೆ ಸಹಕಾರ ಅಂದ್ರೆ ಪಕ್ಷ ಇಲ್ಲ, ಜಾತಿ ಇಲ್ಲ, ಎಲ್ಲರನ್ನೂ ಜಾತ್ಯತೀತವಾಗಿ ಕರ್ಕೊಂಡೋಗಿ ಈ ಚುನಾವಣೆ ಗಟ್ಟಿಯಾಗಿ ಈ ಚುನಾವಣೆ ಮಾಡ್ತೀವಿ. ದಯಮಾಡಿ ಇದೊಂದು ಅವಕಾಶ ಕೊಡಬೇಕಾದ್ರೆ ತಮ್ಮಲ್ಲಿ ವಿನಂತಿ ಮಾಡ್ಕೋಬೇಕಂತ ನಾವು ಅಣ್ಣಾ ಸಾಹೇಬ್ ಜೊಲ್ಲೆ ಇವತ್ತು ಸಂಕೇಶ್ವರ ಬಂದು ತಮ್ಮ ಜೊತೆ ನಾವು ಮಾತಾಡ್ತಾ ಇದ್ವಿ. ಯಾಕಂದ್ರೆ ನಮ್ಗೆ ಯಾಕಂದ್ರೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ನನಗೆ ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಎಲ್ಲ ಬೇರೆ ಬೇರೆ ಪಕ್ಷದವರು ಎಲ್ಲ ಸಹಕಾರ ಸಂಘ ನೀವು ಎಲ್ಲ ಇಷ್ಟು ಸಂಖ್ಯೆಯಲ್ಲಿ ದೊಡ್ಡ ಬಂದಿದ್ದೀರ, ನಮಗೆ ಭಾಳ ಖುಷಿ ಆಯಿತು. ಅದಕ್ಕೆ ನಾವು ಯಾಕಂದ್ರೆ ಈ ಮುಂದಿನ ದಿನಮಾನದಲ್ಲಿ ಇನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರನ್ನ ಕೇಳ್ಕೊಂಡು ಅಣ್ಣ ಶಬ್ದದಲ್ಲಿ ನಾವು ನಮ್ಮ ಚಿಕ್ಕೋಡಿ ಮತ್ತು ಸಂಕೇಶ್ವರ ಭಾಗದ ಎಲ್ಲ ಮುಖಂಡರು ಸೇರ್ಕೊಂಡು ಎಲ್ಲಿ ಮುನ್ನೋಳಿಗೋ, ಸಂಕೇಶ್ವರಿಗೋ, ಹುಕ್ಕೇರಿಗೋ ಎಲ್ಲಿ ಹೇಳ್ತಾರೆ ಒಂದು ಆಗಸ್ಟ್ 15ರೊಳಗೆ ಸಾಧ್ಯ ದೊಡ್ಡ ಪ್ರಮಾಣದಲ್ಲಿ ಒಂದು 10,000 ಸಂಖ್ಯೆ ಕೂಡಿ ಬೃಹತ್ ಒಂದು ರ್ಯಾಲಿ ಮಾಡ್ಬೇಕಂತ ಒಂದು ವಿಚಾರ ಇಟ್ಕೊಂಡಿವಿ. ಅದಕ್ಕೂ ಎಲ್ಲರೂ ಸಹ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡಿ ಅಂದ್ರೆ ನಾವು ಶುರು ಮಾಡಿದ್ವಿ. ಇವತ್ತಿಂದ ನಮ್ಮ ಅಂದ್ರೆ ವಿದ್ಯುತ್ ಸಹಕಾರ ಚುನಾವಣಾ ಪ್ರಚಾರ ಇವತ್ತಿಂದ ಪ್ರಾರಂಭ ರೀ. ತಾವೆಲ್ಲ ಓಟ್ ಕೇಳಕ್ಕೆ ಹೋಗ್ಬೇಕು ಈಗ, ಯಾಕಂದ್ರೆ ತಾವೆಲ್ಲರೂ ಅದಕ್ಕೆ ಪ್ರಚಾರ ಇವತ್ತಿಂದ ಪ್ರಾರಂಭ ಮಾಡ್ತೀವಿ. ಓಟ್ ಕೇಳಕ್ಕಂದ್ರೆ ಸ್ಟಾರ್ಟ್ ಮಾಡ್ತೀವಿ ದೊಡ್ಡ ಪ್ರಮಾಣ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.